ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೋ ಅವರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ತುಂಬು ಹೃದಯದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅವರ ಆಯ್ಕೆಗೆ ಶ್ರಮ ವಹಿಸಿದಂಥ ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯರಾದಂಥ ಸನ್ಮಾನ್ಯ ನಂಜೇಗೌಡರಿಗೆ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಲಕ್ಷ್ಮೀನಾರಾಯಣರವರಿಗೆ, ಮಾಜಿ ಶಾಸಕರಾದ ಸನ್ಮಾನ್ಯ ನಾಗರಾಜ್ರವರಿಗೆ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಇವತ್ತು ಎಷ್ಟೋ ಜನ ಆಕಾಂಕ್ಷಿಗಳಿದ್ದಾರೆ ನಮ್ಮ ಪಕ್ಷದಲ್ಲೂ ಕೂಡ. ಆದರೆ ನಮ್ಮ ಪಕ್ಷದಲ್ಲಿ ಒಗ್ಗಟ್ಟನ್ನು ತರೋದ್ರಲ್ಲಿ ಸನ್ಮಾನ್ಯ ನಂಜೇಗೌಡರು ಭಾಳಷ್ಟು ಶ್ರಮವನ್ನು ವಹಿಸಿ ಎಲ್ಲ ಸದಸ್ಯರನ್ನ ಒಂದು ಕಡೆ ಕೂಡಿ ಹಾಕಿ ಅವ್ರ ಹತ್ರ ಎಲ್ಲ ಮಾತುಕತೆಯನ್ನು ಮಾಡಿ ಇಂಥವ್ರನ್ನ ಅಧ್ಯಕ್ಷರು ಮಾಡೋಣ, ಇಂಥವ್ರನ್ನ ಉಪಾಧ್ಯಕ್ಷರು ಮಾಡೋಣ ಅಂತೇಳಿ ತೀರ್ಮಾನ ತೆಗೆದುಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಬಂದು 19 ಜನ ಮೆಂಬರ್ಗಳು ನಮ್ಮ ಪಕ್ಷಕ್ಕೆ ಇವತ್ತು ಸಹಕಾರವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕೇವಲ 11 ಜನ ಮಾತ್ರ ಮೆಂಬರ್ಸ್ ಇದ್ದರು, ಆದರೆ ಇವತ್ತು 19 ಜನ ನಮಗೆ ಮತವನ್ನು ಕೊಟ್ಟಿದ್ದಾರೆ. ಅಂದರೆ ಬೇರೆ ಪಕ್ಷದವರು ಕೂಡ ನಮ್ಮ ಪಕ್ಷದ ಕಾರ್ಯಕ್ರಮಗಳ ಮೇಲೆ ನಂಬಿಕೆಯನ್ನು ಇಟ್ಟು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರ ವಿಶ್ವಾಸದ ಮೇಲೆ ಇಟ್ಟು ಅವ್ರ ಮೇಲೆ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ನಂಜೇಗೌಡರು ಹೇಳಿದಾಗೇನೆ ಯಾರು ನಮ್ಮ ಪಕ್ಷಕ್ಕೆ ಗಮನವನ್ನು ಕೊಟ್ಟು ಮತ್ತು ವಿಶ್ವಾಸವನ್ನು ಇಟ್ಟು ಬಂದಿದ್ದಾರೋ ಅವರಿಗೆ ಯಾವುದೇ ರೀತಿಯ ಕುಂದುಕೊರತೆಗಳು ಆಗದ ರೀತಿಯಲ್ಲಿ, ಅವರಿಗೆ ಗೌರವ ಬರೋ ರೀತಿಯಲ್ಲಿ ಅವ್ರು ನಡ್ಕೊಳ್ತೀವಿ. ಅವರು ನಮ್ಮ ಪಕ್ಷಕ್ಕೆ ಇವತ್ತೆಲ್ಲ ಬಂದಿರತಕ್ಕಂಥದ್ದು, ಸುಮಾರು ವರ್ಷಗಳಿಂದಲೇ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಿರತಕ್ಕಂಥದ್ದು. ಆದ್ದರಿಂದ ಇವತ್ತು ಅವರಿಗೆ ಮತ್ತೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆ ಕೆಲಸಗಳನ್ನ ಮಾಡಲಿ. ನಮ್ಮ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಈಗಾಗಲೇ ನಂಜೇಗೌಡರವರಿಗೆ 1,000 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದಿದ್ದಾರೆ. ಇನ್ನು ಈ ಒಂದು ಟೌನ್ಗೆ, ಮಾಲೂರು ಟೌನ್ಗೆ ಈಗಾಗಲೇ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ತಂದಿದ್ದಾರೆ. ಇನ್ನೂ ಹೆಚ್ಚಿನ ಹಣಕಾಸಿನ ವ್ಯವಸ್ಥೆಗಳಿದ್ದರೂ ಕೂಡ ನಾವು ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿನ ಬೇಕಾದ್ರೆ ತರೋದಕ್ಕೆ ನಾವು ತಯಾರಾಗಿದ್ದೀವಿ. ಎಲ್ಲ ಸದಸ್ಯರಿಗೂ ನಾವು ಇವತ್ತು ಧೈರ್ಯ ಕೊಡ್ತಾ ಇದ್ದೀವಿ. ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ನಿಮಗೆ ಗೌರವ ಬರೋ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಎಷ್ಟು ಅನುದಾನಗಳು ಬೇಕಾಗಿದೆಯೋ ಅಷ್ಟು ಅನುದಾನ ಕೊಡೋದಕ್ಕೆ ಸಶಕ್ತರಾಗಿದ್ದಾರೆ ಇವತ್ತು ದಿವಸ ನಮ್ಮ ಶಾಸಕರು. ಅದೇ ರೀತಿ ನಾವು ಕೂಡ ಪಕ್ಷದ ವತಿಯಿಂದ ಅವರಿಗೆ ಬೆಂಬಲವನ್ನು ಕೊಟ್ಟು ಸರ್ಕಾರದ ವತಿಯಿಂದ ಏನೆಲ್ಲ ಅನುಕೂಲಗಳಾಗಬೇಕಾಗಿದೆಯೋ ಅದನ್ನು ತರೋದಕ್ಕೆ ನಾವು ತಯಾರಾಗಿದ್ದೀವಿ. ಇನ್ನೊಂದು ಸಂತೋಷದ ವಿಷಯ ಏನಪ್ಪ ಅಂದರೆ, ಇವತ್ತು ಶ್ರೀನಿವಾಸಪುರದ ಚುನಾವಣೆ, ಪುರಸಭೆಗೆ ಕೂಡ ಚುನಾವಣೆ ಇತ್ತು. ಅಲ್ಲಿ ನಮಗೆ ಮೆಜಾರಿಟಿ ಇರಲಿಲ್ಲ. ಆದರೂ ಕೂಡ ಇದೇ ರೀತಿಯಾಗಿ ಬೇರೆಯವರ ಬೆಂಬಲದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಇವತ್ತು ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆಗೆ ನಾನು ಉಸ್ತುವಾರಿಯಾಗಿ ಇವತ್ತು KPCC ನೇಮಕ ಮಾಡಿದೆಯೋ ಎಲ್ಲ ಕಡೆ, ಮೊನ್ನೆ ತಾನೇ ಬಂಗಾರಪೇಟೆಯಲ್ಲಿ ಇನಾನಿಮಸ್ ನಾವು ಗೆದ್ವಿ, ನಿನ್ನೆ ನಾವು KGF ಅಲ್ಲಿ ಇನಾನಿಮಸ್ ಅಲ್ಲಿ ಗೆದ್ವಿ. ಇವತ್ತು ಎರಡು ಪುರಸಭೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. 27ನೇ ತಾರೀಕು ಕೋಲಾರ ಮತ್ತು ಮುಳಬಾಗಿಲು ಕೂಡ ಚುನಾವಣೆ ಇದೆ, ಅಲ್ಲೂ ಕೂಡ ನಾವು ಗೆಲ್ಲತಕ್ಕಂಥ ವಿಶ್ವಾಸ ಇದೆ. ಕೋಲಾರ ಯಾವತ್ತೂ ಇದ್ರೂ ಕೂಡ ಕಾಂಗ್ರೆಸ್ಸಿನ ಭದ್ರಕೋಟೆ ಅನ್ನತಕ್ಕಂಥ ನಿರೂಪಣೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ KPCC ವತಿಯಿಂದ ತುಂಬು ಧನ್ಯವಾದಗಳು ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತೀನಿ. ನಮಸ್ಕಾರ.